ರೈತ ಮೋರ್ಚಾ ಇವತ್ತು ನಾವು ಹಮ್ಮಿಕೊಂಡಿರೋದು ರೈತ ಎಫ್ ಯು ಫಾರ್ಮರ್ ಪ್ರೊಡ್ಯೂಸಿಂಗ್ ಆರ್ಗನೈಸೇಷನ್ಗಳಿಗೆ ಇವತ್ತು ರಾಜ್ಯ ಸರ್ಕಾರ ಕೊಡುವಂಥ ಒಂದು ಅನುದಾನ ಒಂದು ವರ್ಷದಿಂದ ಬಿಡುಗಡೆ ಮಾಡ್ತಾ ಇಲ್ಲ. ಇವತ್ತು ಎಫ್ ಯು ಒದಿಂದ ಸುಮಾರು ನಾವು ಲಕ್ಷಾಂತರ ಇವತ್ತು ರೈತರಿಗೆ ಎಫ್ ಯು ಒದಿಂದ ಸಾಕಷ್ಟು ಅನುಕೂಲ ಆಗ್ತಾ ಇದೆ. ಅದನ್ನು ಮನಗಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಎಫ್ ಯು ಒಗಳಿಗೆ ಕೊಡುವಂಥ ಅನುದಾನ ಬೇಗ ಬಿಡುಗಡೆ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಮನವಿ ಪತ್ರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಸಲ್ಲಿಸ್ತಾ ಇದ್ದೀವಿ. ಎಫ್ ಯುಗಳ ಕೆಲಸ ಏನಂತಂದರೆ, ಸುಮಾರು ಒಂದು ಎಫ್ ಯು ಕೆಳಗಡೆ ಎರಡರಿಂದ ಮೂರು ಸಾವಿರ ರೈತರು ಇವತ್ತು ಅದಕ್ಕೆ ಸದಸ್ಯರಾಗಿ ಎಫ್ ಯು ಒದಿಂದ ಸಾಕಷ್ಟು ಇವತ್ತು ಅನುಕೂಲ ಪಡಿತಾ ಇದ್ದಾರೆ. ಇವತ್ತು ನಾವು ಎಮ್ ಎಸ್ ಪಿದಲ್ಲಿ ಇವತ್ತು ರೈತರು ಕೊಡುವಂಥ ತೊಗರಿ ಆಗಲಿ, ಜೋಳ ಆಗಲಿ, ಇವತ್ತು ಎಮ್ ಎಸ್ ಪಿ ರೈತ ಎಫ್ ಯು ಒಗಳಿಂದ ಅವರು ಕಲೆಕ್ಟ್ ಮಾಡೋಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಅದ್ರ ಜೊತೆಗೆ ಇವತ್ತು ಗೊಬ್ಬರ, ಬೀಜ ಎಲ್ಲನೂ ಒಳ್ಳೆ ರೇಟ್ನಿಂದ, ಯಾಕಂತಂದ್ರೆ ನಾವು ಮಾರ್ಕೆಟ್ನಾಗ ಹೋದ್ರೆ ರೇಟ್ ಹೆಚ್ಚಿರ್ತದೆ. ಎಫ್ ಯು ಒದಿಂದ ನಾವು ಇವತ್ತು ರೈತರು ಪಡ್ಕೊಂಡ್ರೆ ಅವರಿಗೆ ಕಡಿಮೆ ರೇಟ್ನಾಗ ಸಿಗ್ತದೆ. ಎಫ್ ಯು ಒಗಳ ಸಾಕಷ್ಟು ಬಲವರ್ಧನೆ ಈಗ ಹೇಗೆ ಏನಾಗಿದೆ ಅಂತಂದ್ರೆ, ರೈತರು ಈಗ ನಾವು ಮಾರ್ಕೆಟಿಗೆ ಹೋಗಿ ತರಬೇಕಂತಂದ್ರೆ ಅವ್ರು ತರೋದಕ್ಕೆ ಮಾಡೋದಕ್ಕೆ ಅವರು ಖರ್ಚು ಅದೆಲ್ಲನೂ ಎಫ್ ಯು ಅಲ್ಲೇ ಅವರು ಅವರು ಮನೆ ಬಾಗಿಲಿಗೆ ಕೊಡೋಂಥ ಎಫ್ ಯು ಒಗಳು ಸಾಕಷ್ಟು ಇದಾವೆ. ಸುಮಾರು ನಮ್ಮ ರಾಜ್ಯದಲ್ಲಿ ಏಳ್ನೂರ ಇಪ್ಪತ್ತು ಎಫ್ ಯು, ಅದು ನಮ್ಮ ಗುಲ್ಬರ್ಗಾದಲ್ಲಿ ಕೃಷಿ ಇಲಾಖೆಯಿಂದ ಇಪ್ಪತ್ತೆಂಟು ಎಫ್ ಯು, ಆಮೇಲೆ ತೋಟಗಾರಿಕೆ ಇಲಾಖೆಯಿಂದ ಒಟ್ಟು ಒಂಬತ್ತು ಎಫ್ ಯು. ಇವಿಷ್ಟು ಎಫ್ ಯು ಗಳಿಗೆ ಒಂದು ವರ್ಷದಿಂದ ಅನುದಾನ ಬರ್ತಾ ಇಲ್ಲ. ಇವತ್ತು ಎಫ್ ಯು ಮುಚ್ಚಂಥ ಪರಿಸ್ಥಿತಿ ಬಂದದ. ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡೋದು ಏನಂತಂದರೆ, ಎಫ್ ಯು ಗಳಿಗೆ ಕೊಡೋಂಥ ಸರ್ಕಾರ ಕೊಡೋಂಥ ಅನುದಾನ ಬೇಗ ಬಿಡುಗಡೆ ಮಾಡಬೇಕು. ಎಫ್ ಯು ಗಳು ಕಾರ್ಯ ಕಾರ್ಯ ಕೆಲಸ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ಈಗ ರೈತರಿಗೆ ಬಿತ್ತನೆ ಒಂದು ಕಾರ್ಯಕ್ರಮ ಈ ಕಾ ಈ ಬಿತ್ತನೆ ಒಂದು ಪ್ರಾರಂಭ ಆಗ್ತದೆ. ಅವರಿಗೆ ಗೊಬ್ಬರ, ಬೀಜ, ಅದ್ರ ಜೊತೆಗೆ ಇವತ್ತು ಟ್ರ್ಯಾಕ್ಟರ್ ಕೂಡ ಅವರು ಕಡಿಮೆ ರೇಟ್ನಲ್ಲಿ ರೈತರಿಗೆ ಕೊಡೋಂಥ ಒಂದು ಪರಿ ಅದು ಕಾರ್ಯಕ್ರಮ ಅದ ಅವರಲ್ಲಿ ಅದೆಲ್ಲನೂ ಇವತ್ತು ಪ್ರಾರಂಭ ಆಗಬೇಕು ಅಂತಾರೆ ಎಫ್ ಯು ಗಳಿಗೆ ಅನುದಾನ ಬಿಡುಗಡೆ ಮಾಡ್ಬೇಕಂತ ಹೇಳಿ ಕೇಸಿಂದ ಇವತ್ತು ನಾವು ಕೇಳ್ತಾ ಇರುವಂಥದ್ದು. ಅದ್ರ ಜೊತೆಗೆ ಬರ ಪರಿಹಾರ ಬರ ಪರಿಹಾರ ಇವತ್ತು ನಮಗೆ ಕೇಂದ್ರ ಸರ್ಕಾರ ಬರ ಪರಿಹಾರ ಕೊಟ್ಟ ಕೊಟ್ಟಿದ್ದಷ್ಟೇ ಇವತ್ತು ಹದಿನೇಳು ಸಾವಿರ ರೂಪಾಯಿ ಒಂದು ಹೆಕ್ಟ್ರಿಗೆ ಕೊಡ್ತಾ ಇರುವಂಥದ್ದು. ಈಗಾಗಲೇ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದ ಹದಿನೇಳು ಸಾವಿರ ರೂಪಾಯಿದಾಗ ಇವತ್ತು ರಾಜ್ಯ ಸರ್ಕಾರ ಅದಕ್ಕೆ ಕಡಿತಗೊಳಿಸಿ ಹದಿನೈದು ಸಾವಿರ ಕೊಡ್ತಾ ಇದೆ. ಯಾಕಂತಂದ್ರೆ ಹಿಂದಿನ ಸರ್ಕಾರ ಇದ್ದಾಗ ಎಂಟು ಸಾವಿರ ಐದುನೂರು, ರಾಜ್ಯ ಸರ್ಕಾರ ಎಂಟು ಸಾವಿರ ಐದುನೂರು, ಸುಮಾರು ಏನಿಲ್ಲ ಅಂದ್ರೆ ಹದಿನೇಳು ಸಾವಿರ ರೂಪಾಯಿ ಒಂದು ಹೆಕ್ಟ್ರಿಗೆ ಕೊಡ್ತಿದ್ರು. ಒಬ್ಬ ಒಬ್ಬ ರೈತಗೆ ಎರಡು ಹೆಕ್ಟ್ರ್ ಅಂದ್ರೆ ಮೂವತ್ತ್ನಾಲ್ಕು ಸಾವಿರವರೆಗೆ ಕೊಡ್ತಿದ್ರು. ಇವರು ಕೊಡೋಂಥ ಕೊಟ್ಟಂಥ ಒಂದು ಕೇಂದ್ರ ಸರ್ಕಾರ ಕೊಟ್ಟಂಥ ಹದಿನೇಳು ಸಾವಿರದಾಗ ಎರಡು ಸಾವಿರ ರೂಪಾಯಿ ಕಡಿತ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ ಒಂದು ಹೆಕ್ಟ್ರಿಗೆ. ಅದಕ್ಕೆ ನಾವು ಕೇಳ ಕೇಳೋದೇನಂದ್ರೆ ರಾಜ್ಯ ಸರ್ಕಾರದ ಏನಾದರೂ ನಮ್ಮ ರೈತರ ಮೇಲೆ ಅವ್ರಿಗೆ ಅನುಕಂಪ ಇತ್ತು ಇಲ್ಲ ಜವಾಬ್ದಾರಿ ಇತ್ತು ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಒಂದಕ್ಕೆ ಬಟ್ ಮಾಡಿ ತೋರಿಸ್ತಿದ್ರು. ಕೇಂದ್ರ ಸರ್ಕಾರದಿಂದ ನಮಗೆ ಬರ ಪರಿಹಾರ ಕೊಟ್ಟಿಲ್ಲ, ಬರ ಪರಿಹಾರ ಕೊಟ್ಟಿಲ್ಲ ಅಂತೇಳಿ ದಿವಸ ಕೇಂದ್ರ ಸರ್ಕಾರಕ್ಕೆ ಅವರು ಏನು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಿದ್ರು. ಇವತ್ತು ಅವ್ರು ಒಬ್ಬರು ಒಂದು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ಕೊಟ್ಟಂಥ ಹದಿನೇಳು ಸಾವಿರ ಜೊತೆ ರಾಜ್ಯ ಸರ್ಕಾರ ಹದಿನೇಳು ಸಾವಿರ ರೂಪಾಯಿ ಕೊಡ್ಬೇಕು. ಕೊಟ್ಟಾಗ ಒಂದು ಹೆಕ್ಟ್ರಿಗೆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಆಗ್ತದೆ. ಅದು ಆದಷ್ಟು ಬೇಗ ಬಿಡುವ. ಯಾಕಂದ್ರೆ ರೈತರ ಹತ್ರ ಇವತ್ತು ಬೀಜ ಗೊಬ್ಬರ ತಗೊಳ್ಳೋಕ್ಕೆ ದುಡ್ಡು ಕೂಡ ಇಲ್ಲ. ಇವರು ಪರ ಬರ ಪರಿಹಾರ ಕೊಟ್ಟಂಥ ಹದಿನೇಳು ಸಾವಿರ ರೂಪಾಯಿದಾಗ ಎರಡು ಸಾವಿರ ರೂಪಾಯಿ ಮತ್ತೆ ಕಡಿತಗೊಳಿಸಿ ಅದು ಹದಿನಾಲ್ಕು ಸಾವಿರ ಹದಿನೇಳು ಹದಿನೈದು ಸಾವಿರ ರೂಪಾಯಿ ಕೊಡ್ಲಿಕ್ಕತ್ತಾರ. ಆ ಹದಿನೈದು ಸಾವಿರ ರೂಪಾಯಿ ಇವತ್ತು ಏನಾಗ್ತಿದೆ ಅಂತಂದ್ರೆ ಬ್ಯಾಂಕ್ನಾಗ ಸಾಲ ಇದ್ರೆ ಆ ಸಾಲ ಮುರ್ಕೊಳಕತ್ತಾರೆ. ಯಾವುದೇ ಕಾರಣಕ್ಕೂ ಈ ಬರ ಪರಿಹಾರ ಯಾವುದೇ ಪರಿಹಾರ ಬಂದಾಗ ಅವು ಬ ಇದು ಸಾಲ ಮುರ್ಕೋಬಾರ್ದು ಅಂತೇಳಿ ಇರ್ತದೆ. ಸಾಲ ಸಾಲಕ್ಕೆ ಅವರು ಅಡ್ಜಸ್ಟ್ಮೆಂಟ್ ಮಾಡಬಾರ್ದು. ಇದು ಆದಷ್ಟು ಬೇಗ ಸರ್ಕಾರ ಎಲ್ಲ ಬ್ಯಾಂಕ್ಗಳಿಗೆ ಅವ್ರ ಸುತ್ತೋಲೆ ಹೊರಡಿಸ್ಬೇಕು. ಯಾವುದೇ ಕಾರಣಕ್ಕೂ ಬ ಬಂದಂಥ ಪರಿಹಾರ ಅದು ಯಾವುದೇ ಲೋನಿಗೆ ಅಡ್ಜಸ್ಟ್ಮೆಂಟ್ ಮಾಡಬಾರ್ದು ಅಂತನ ಒಂದು ಸುತ್ತೋಲೆ ಹೊರಡಿಸ್ಬೇಕು. ಅದ್ರ ಜೊತೆಗೆ ಆದಷ್ಟು ಬೇಗ ರಾಜ್ಯ ಸರ್ಕಾರದ ಏನು ಅವ್ರದ್ದು ಫಿಫ್ಟಿ ಪರ್ಸೆಂಟ್ ಕೊಡಬೇಕು, ಹದಿನೇಳು ಸಾವಿರ ರೂಪಾಯಿ ಅದು ಬೇಗ ಕೊಡಬೇಕು. ಯಾಕಂದ್ರೆ ರೈತರಿಗೆ ಈಗ ಅದ್ರ ಮ್ಯಾಗೆ ನಿರ್ಭರ ಅದಾರ ಅವರು, ಅದಕ್ಕೆ ಬರ ಪರಿಹಾರ ಕೊಡಬೇಕು. ಅದ್ರ ಜೊತೆಗೆ ಈಗ ಒಂದು ವರ್ಷದಿಂದ ಭೀಕರ ಬರಗಾಲ ನಮ್ಮಲ್ಲಿ. ಯಾಕಂದ್ರೆ ಯಾವುದೇ ನಮ್ಮಲ್ಲಿ ಚಟುವಟಿಕೆ ಇಲ್ಲ. ರೈತರು ಯಾವ ಮಟ್ಟದಾಗ ಹರ ಅಂತಂದ್ರೆ ಸುಮಾರು ಇವತ್ತು ನಾವು ತಮಗೆಲ್ಲ ಗೊತ್ತಿದ್ದ ವಿಷಯನೇ, ಸುಮಾರು ಇವತ್ತು ಒಂದು ವರ್ಷದ ಒಳಗೆ ಎಂಟುನೂರು ಒಂಬತ್ತು ಎಂಟುನೂರಿಂದ ಒಂಬತ್ತು ನೂರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ಇದು ಹಿಸ್ಟ್ರಿ ಅದ ನಮ್ಮದು ಕರ್ನಾಟಕ. ಇವತ್ತು ನಾವು ಹಿಂದಿನ ಒಂದು ಎಲ್ಲ ತೆಗೆದು ನೋಡಿದಾಗ ಯಾವುದೇ ಇದ್ರಾಗ ನಾವು ಇಷ್ಟೊಂದು ಆತ್ಮಹತ್ಯೆ ನಾವು ನೋಡಿರಲಿಲ್ಲ. ಇದು ಆಗಬಾರ್ದು, ಇದು ದುರ್ದೈವದ ನಮ್ಮದು ರೈತರದು. ಯಾಕಂದ್ರೆ ರೈತರು ದೇಶದ ಬೆನ್ನೆಲುಬು, ರೈತ ಎಂಬತ್ತು ಪರ್ಸೆಂಟ್ ಅನ್ನೋ ದೇಶದಾಗ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೆ ರೈತರ ಬಗ್ಗೆ ಯಾರೂ ಯಾವುದೇ ಇವತ್ತು ಬ ಹಿಂದಿನ ಸರ್ಕಾರ ಕೊಟ್ಟಂಥ ಎಲ್ಲ ಕಾರ್ಯಕ್ರಮ ರದ್ದು ಮಾಡಿದ್ದಾರೆ. ಯಾಕಂದ್ರೆ ಅವು ಆದಷ್ಟು ನಾವು ಹಿಂದೂ ಕೂಡ ನಾವು ಹೇಳಿದ್ದೀವಿ, ಅವು ಕಾರ್ಯಕ್ರಮ ಮುಂದುವರಿಸ್ರಿ ಅಂತ ಹೇಳಿ ಕೇಸಿಂದ. ಆದರೆ ಯಾರೂ ಕೂಡ ಆ ಹಿಂದಿನ ಕಾರ್ಯಕ್ರಮ ಮುಂದುವರಿಸ್ಲಿಕ್ಕೆ ತಯಾರಿಲ್ಲ. ನಾವು ಕೃಷಿ ಸಮ್ಮಾನ್ ಯೋಜನೆದಾಗ ಕೇಂದ್ರ ಸರ್ಕಾರ ಕೊಡೋಂಥ ಆರು ಸಾವಿರ ಜೊತೆ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಕೊಡ್ತಿತ್ತು, ಅದು ಕೂಡ ಕಡಿತ ಮಾಡಿದ್ರು. ಯಾಕಂದ್ರೆ ಇವು ಕಡಿತ ಮಾಡೋಂಥ ಈ ಸರ್ಕಾರ ರೈತರ ಬಗ್ಗೆ ಯಾವುದೇ ಅವರಿಗೆ ಅನುಕಂಪ ಇಲ್ಲ.
ಅದಕ್ಕೆ ನಾವು ರೈತ ಇವ್ರಿಗೆ ಏನು ಒತ್ತಾಯ ಮಾಡೋದಂತಂದ್ರೆ, ನೀವು ಎಲ್ಲ ಸ್ಕೀಮ್ಗಳಿಗೆ ಹೆಂಗೆ ಕೊಡ್ತೀರಿ, ಯಾಕೆ ರೈತರಿಗೆ ಯಾಕೆ ಕೊಡ್ತಾ ಇಲ್ಲ? ರೈತರು ನಿಮ್ಗೆ ಏನು ಮಾಡಿದ್ದಾರೆ? ಯಾಕಂದ್ರೆ ರೈತರೇ ಎಲ್ಲನೂ ಇವತ್ತು ರೈತರ ಅನ್ನ ಹಾಕಿದ್ರೆ ನಾವು ಊಟ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಯಾಕಂದ್ರೆ ಅಲ್ಲೂ ಸಾಕಷ್ಟು ಜನ ಇವತ್ತು ರೈತರ ಮಕ್ಕಳೇ ಇವತ್ತು ಅದರ ಸರ್ಕಾರನಾಗ ಇವತ್ತು ರೈತರ ಮಕ್ಕಳು ಸಾಕಷ್ಟು ಜನ ಇವತ್ತು ಮಂತ್ರಿಗಳಾಗಿದ್ದಾರೆ, ಇವತ್ತು ಎಮ್ ಎಲ್ ಎಗಳಾರ, ಎಂ ಪಿಗಳಾರ. ಆದರೂ ಕೂಡ ಅವ್ರು ಯಾರಿಗೂ ರೈತರ ಬಗ್ಗೆ ಅನುಕಂಪ ಇಲ್ಲ ಅಂತ ಹೇಳಿ ಕೇಸಿಂದ ಇವತ್ತು ಜಗತ್ ಜಾಹೀರಾಗ್ಯದ. ಯಾಕಂತಂದ್ರೆ ಇವತ್ತು ನಾವು ನೋಡ್ತಾ ಇರೋವಂಥದ್ದು, ಇವತ್ತು ನಾವು ಮಾಡ್ತಾ ಅವ್ರು ಮಾಡ್ತಾ ಇರೋಂಥ ಕೆಲಸ ನಾವು ನೋಡ್ತಾ ಇದ್ದೀವಿ. ಯಾಕೆ ನಾವು ಕೇಳ್ತಾ ಇರೋದು ಏನಂತಂದ್ರೆ, ನಾವೇನೂ ಹೆಚ್ಚಿಂದ ಏನೂ ಕೇಳ್ತಾ ಇಲ್ಲ. ನೀವು ರೈತರಿಗೆ ಕೊಡಬೇಕಾದಂಥ ಅನುದಾನ ಬೇಗ ಬಿಡುಗಡೆ ಮಾಡಿರಿ. ರೈತರಿಗೆ ಹಾಲಿನ ಅನುದಾನ ಕೂಡ ಇವತ್ತು ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಅದೇನು ಇದು ಪ್ರೋತ್ಸಾಹಧನ ಕೊಡಬೇಕಾಗಿತ್ತು, ಹೆಚ್ಚಿನ ಪ್ರೋತ್ಸಾಹಧನ ಅದು ಕೊಡ್ತಾ ಇಲ್ಲ. ಯಾಕೆ ಅಂಥದ್ದು ಏನು ನಾವು ಮಾಡೀವಿ? ನಾವು ರೈತರಿಗೆ ಏನು ಅಂತ ನಾವು ತಪ್ಪು ಮಾಡೀವಿ? ಇಲ್ಲ ಅಂತಂದ್ರೆ ಒಂದು ಸರಿ ಹೇಳ್ಬಿಡ್ರಿ, ನಾವು ರೈತರಿಗೆ ಯಾವುದು ಯಾವುದೇ ಸ್ಕೀಮ್ನಾಗ ಏನೂ ಕೊಡೋದಿಲ್ಲ, ನೀವಾಯಿತು ನಿಮ್ದು ಹೊಲ ಆಯಿತು, ನೀವು ಮಾಡ್ಕೊಂಡ್ಬೇಕಿದ್ರೆ ಮಾಡ್ರಿ, ಇಲ್ಲ ಬಿಡ್ರಿ ಅಂತ ಹೇಳ್ರಿ. ಹಿಂಗೆ ಹಂಗೆ ಹೇಳಿದ್ಮ್ಯಾಗಾರೆ ನಾವು ಏನರ ಮಾಡ್ಕೋತೀವಿ ಅಂತ ಹೇಳಿ ಕೇಸಿಂದ ಇವತ್ತು ರೈತರು ನಾವು ಇವತ್ತು ಮನಸರೇ ಮಾಡ್ತೀವಿ. ಅದಕ್ಕೆ ತಮ್ಮ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಮಾಧ್ಯಮದ ಮುಖಾಂತರ ತಾವು, ಯಾಕಂದರೆ ಇವತ್ತು ಎಲ್ಲ ಕಡೆ ಎಲ್ಲರಿಗೂ ಬಿಸಿ ಮುಟ್ಸೋರು ನೀವೇ. ನಿಮ್ಮ ಮುಖಾಂತರ ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ರೈತ ಇದ್ದರೆ ದೇಶ, ರೈತ ಇಲ್ಲ ಅಂದ್ರೆ ಇಲ್ಲ. ಯಾಕಂತಂದ್ರೆ ತಾವು ರೈತರ ಬಗ್ಗೆ ಎಷ್ಟು ಹೇಳಿದ್ರು ಎಷ್ಟು ತಾವು ಬರೆದ್ರು ಇವತ್ತು ಕಡಿಮೆ ಅದ ಅಂತ ಹೇಳಿ ಕೇಸಿಂದ ತಮ್ಮ ಮುಖಾಂತರ ನಾನು ಹೇಳ್ತಿದ್ದೀನಿ. ಯಾಕಂತಂದರೆ ಈಗ ನಮಗೆ ಇನ್ನೊಂದು ನಮ್ಮ ಬೇಡಿಕೆ ಏನದ ಅಂತಂದರೆ, ರೈತರಿಗೆ ಒಂದು ಲಕ್ಷ ರೂಪಾಯಿದವರೆಗೆ ಏನು ಸಾಲ ಅದ, ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿ ಕೇಸಿಂದ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಭೀಕರ ಬರಗಾಲ ಸರ್, ಯಾರ ಹತ್ರ ಒಂದು ದುಡ್ಡಿಲ್ಲ. ಈಗ ನಾವು ಎಲ್ಲಿ ತರಬೇಕಾದ್ರೆ ಮತ್ತೆ ಸಾಲ ಮಾಡಿ ತರಬೇಕು. ನಾವು ಮತ್ತೆ ರೈತರು ರೈತರು ಸಾಲ ಮಾಡಿ ತಂದಾಗ ಅವ್ರಿಗೆ ಗೊಬ್ಬರ ಸಿಗ್ತದೆ, ಬೀಜ ಸಿಗ್ತದೆ, ಎಲ್ಲ ಸಿಗ್ತದೆ. ಇಲ್ಲ ಅಂದ್ರೆ ಸಿಗ್ಲಾರ್ದಂಥ ಪರಿಸ್ಥಿತಿ ಅದ. ಈಗ ಅದು ಕೂಡ ಕೆಲವು ಕಡೆ ಹೇಳ್ತಿದಾರತ್ತೆ, ಇಲ್ಲ ಇದೇ ಬೆಳೆ ಇದ್ರೆ ಮಾತ್ರ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ. ಅದು ನಾವು ಅದು ನಾವು ಈಗಾಗಲೇ ನಾವು ಅಧಿಕಾರಿಗಳಿಗೆ ಕೇಳಿವಿ, ಇಲ್ಲ ಎಲ್ಲ ಬೆಳೆ ಕೊಡ್ತೀವಿ ಅಂದ್ರೆ ಅದು ಏನು ಮಿಸ್ಗೈಡ್ ಮಾಡ್ಲಿಕ್ಕತ್ತಾರ. ದಯಮಾಡಿ ಅದು ಎಲ್ಲ ಎಲ್ಲ ಕಡೆ ಮಾಧ್ಯಮದ ಮುಖಾಂತರ ನಾವು ತಾವು ಕೂಡ ಎಲ್ಲ ಬೆಳೆಗೆ ಪರಿಹಾರ ಕೊಡ್ತಾರ ಅಂತ ಹೇಳಿ ಕೇಸಿಂದ ಹೇಳಬೇಕು. ರೈತರಿಗೆ ಒಂದು ಧೈರ್ಯ ಕೊಡಬೇಕು, ರೈತರಿಗೆ ಧೈರ್ಯ ತುಂಬಿ ಅವ್ರು ಏನದ ಇವತ್ತು ಅವ್ರ ಕಷ್ಟದಾಗ ನಾವೆಲ್ಲರೂ ಇವತ್ತು ಭಾಗಿಯಾಗ್ಬೇಕಂತ ಹೇಳಿ ಕೇಸಿಂದ ತಮ್ಮ ಮುಖಾಂತರ ಹೇಳಿ ಇವತ್ತು ನಾವು ಮನವಿ ಪತ್ರ ನಾವು ನನ್ನ ಹೆಸರು ಬಸವರಾಜ್ ಪಾಟೀಲ್, ರೈತ ಮೋರ್ಚಾ ಅಧ್ಯಕ್ಷ.
ತಮ್ಮ ಹೆಸರು ಹೇಳಿ ಸರ್, ತಮ್ಮ ಹೆಸರು? ರೈಟ್.